ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯ ಅಂಗವಾಗಿ ಬೀದರ್ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಪಂಚಾಯತ್, ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ಬೀದರ್ ನಗರದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ನಮ್ಮ ಮಕ್ಕಳಿಗೆ ಸಂವಿಧಾನ ಹಕ್ಕು ನೀಡಿದೆ, ಆ ಹಕ್ಕುಗಳನ್ನ ಕಸಿದುಕೊಳ್ಳುವಂತ ಕೆಲಸ ನಾವು ಮಾಡಬಾರದು. ನಮ್ಮ ಸುತ್ತಮುತ್ತ ಯಾವುದಾದರೂ ಮಕ್ಕಳು ಬಾಲಕಾರ್ಮಿಕ ಪದ್ಧತಿಯಲ್ಲಿ ಮಕ್ಕಳು ಕೆಲಸ ಮಾಡುತ್ತಿರುವುದನ್ನ ಕಂಡು ಬಂದ್ರೆ ನಮ್ಮ ಗಮನಕ್ಕೆ ತನ್ನಿ ಹಾಗೂ ಆ ಪಾಲಕರಿಗೂ ತಿಳಿ ಹೇಳುವ ಮೂಲಕ ಬಾಲಕಾರ್ಮಿಕ ಪದ್ಧತಿಯನ್ನ ನಿರ್ಮೂಲನೆ ಮಾಡೋಣ ಎಂದರು.
ಪ್ರಬಂಧ ಸ್ಪರ್ಧೆ ಕೂಡ ಏರ್ಪಡಿಸಲಾಗಿತ್ತು. ಕುಮಾರ್ ಚಿರಂಜೀವಿ ಸುನಿಲ್, ಶ್ರೀ ಸಾಯಿ ಆದರ್ಶ ಪ್ರೌಢಶಾಲೆ ಬೀದರ್. ಗಂಗಾಧರ್, ವಿದ್ಯಾರಣ್ಯ ಪ್ರೌಢಶಾಲೆ ಬೀದರ್, ದ್ವಿತೀಯ ಬಹುಮಾನ ಪ್ರಬಂಧದಲ್ಲಿ. ಡಾನ್ ಬಾಸ್ಕೋ ಸಂಸ್ಥೆಯ ಸೇತುಬಂಧ ಶಾಲೆಯಲ್ಲಿ ಬಾಲಕ ವೀರಗೊಂಡವರು ಸೇತುಬಂಧ.
ಬಗ್ಗೆ ಮಾತಾಡೋ ಮಾತಾಡಬೇಕಿದ್ರೆ ಎಷ್ಟು ಹಕ್ಕುಗಳು ಇರ್ತವೆ ಮಕ್ಕಳದು? ರೈಟ್ ಟು ಎಜುಕೇಶನ್, ಓದೋದು ಹಕ್ಕು ಮಕ್ಕಳಿಗೂ ಇದೆಯಾ ಇಲ್ವೋ? ರೈಟ್ ಟು ಪ್ಲೇ, ಆಡೋದು ಅವ್ರ ಫ್ರೆಂಡ್ಸ್ ಜೊತೆಯಲ್ಲಿ ಗಲ್ಲಿಯಲ್ಲಿ, ಬೇಕಿದ್ರೆ ಸುಮ್ಮನೆ ನಾರ್ಮಲ್ ಬ್ಯಾಡ್ಮಿಂಟನ್ ಅಥವಾ ಕಂಚ ಏನೋ ಒಂದು ರೀತಿಯಲ್ಲಿ ಆಟ ಆಡ್ತಾರೆ ಅಲ್ವಾ? ಆ ಆಟ ಆಡೋದು ಆ ಮಕ್ಕಳಿಗೂ ಹಕ್ಕು ಇದೆ ಇಲ್ವೋ? ಸೊ ಇವೆಲ್ಲ ನಾವು ಅವರಿಗೂ ಫಸ್ಟ್ ಏನು ಕಾರಣ ಹೇಳ್ತಾರೆ ಅಲ್ವಾ, ಅವರಿಗೂ ಕೆಲಸಕ್ಕೆ ಕಳಿಸಿದ್ರೆ ಇವೆಲ್ಲ ಹಕ್ಕುಗಳು ಅವರದು ಹಾಳಾಗ್ತಾ ಇದೆ, ಇವೆಲ್ಲ ಹಕ್ಕುಗಳಿಂದ ಅವರು ವಂಚಿತರಾಗ್ತಿದ್ದಾರೆ. Right to play, right to education, right to paint, ಅಥವಾ ನಾವು ನಮ್ಮ ಮನಸ್ಸಿಂದ ನಾವು ಏನಾದರೂ ಮಾತಾಡಬೇಕು, ಯಾರ ಜೊತೆಯಲ್ಲಿ ಮಾತಾಡಬೇಕು, ನಾವು ನಮ್ಮ ಇದನ್ನು ತೋರಿಸ್ಬೇಕು, ನಮ್ಮ ಹತ್ತಿರ ಏನು ಟ್ಯಾಲೆಂಟ್ ಇದೆ ಅಂತ ಆ ಮಕ್ಕಳದು ಹಕ್ಕುಗಳು ನಾವು ವಂಚಿತ ಮಾಡಿಸ್ತೀವಿ ಮಾಡ್ತೀವಿ ಅವರಿಗೂ ಬೇರೆ ಕಡೆ ಚೈಲ್ಡ್ ಲೇಬರ್ಗೆ ಕಳಿಸಿದ್ರೆ. ಸೊ ನಾನು ಜಾಸ್ತಿ ಇದಕ್ಕಿಂತ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ದಯವಿಟ್ಟು ನೀವೆಲ್ಲರೂ ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಅವೆಲ್ಲ ವಿಷಯಗಳನ್ನು ಇಟ್ಕೊಂಡು ನಿಮ್ಮ ಸುತ್ತಮುತ್ತ ಯಾರು ಮಕ್ಕಳು ನಿಮಗೆ ಕಾಣಿದ್ರೆ, ಈ ಥರದ್ದು ಕೆಲಸ ಮಾಡ್ತಿದ್ರೆ ಗ್ಯಾರಾಜ್ನಲ್ಲಿ, ಢಾಬಾನಲ್ಲಿ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಕೆಲಸ ಮಾಡ್ತಿದ್ರೆ ದಯವಿಟ್ಟು ನೀವು ನಮ್ಮ ಗಮನ ಗಮನಕ್ಕೆ ತರಿಸಿ. ಅವ್ರಿದ್ ಅವರಿಗೂ ಪೇರೆಂಟ್ಸ್, ಅವ್ರ ಪೇರೆಂಟ್ಸ್ ಯಾರು ಇರ್ತಾರೆ ಅವರಿಗೂ ಕೂಡ ನೀವು ತಿಳುವಳಿಕೆ ಕೊಡಿ, ಮತ್ತು ಅವರಿಗೂ ಕೂಡ ನೀವು ಕನ್ವಿನ್ಸ್ ಮಾಡಿ, ನಮಗೆ ಕೂಡ ಹೇಳಿ, ನಾವು ಕೂಡ ಆ್ಯಕ್ಷನ್ ತಗೊಳ್ತೀವಿ. ನಾವೆಲ್ಲರೂ ಬಾಲ್ ಕಾರ್ಮಿಕ್ ತಡೆ ಘಟಕ್ಕೆ ಅಥವಾ ಅದನ್ನು ಸ್ಟಾಪ್ ಮಾಡೋಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನಾನು ನುಡಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.